ನೋಡಿ, ನಮ್ಮೆಲ್ಲ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ ಎಲ್ ಬಿ ಎ ಸೀರೀಸನ್ನು ಮುಂದಿನ ಒಂದು ಅಧ್ಯಾಯ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ಥಿಯರಿ ಏನು ಭಾಳಷ್ಟು ಹೇಳಬೇಕಾಗಿಲ್ಲ, ನಿಮಗೆಲ್ಲ ಗೊತ್ತು. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪ ಏನಾಗಿರ್ತದೆ? A X plus B Y plus C equal to zero ರೂಪದಾಗಿರ್ತದೆ. ಇದು ಗೊತ್ತು ನಿಮಗೆ. ಇದನ್ನು ಆದರ್ಶನೇ ಇಲ್ಲಿ ಮೊದಲನೇ ಪ್ರಶ್ನೆ ಬಂದಿದೆ. ಎಕ್ಸ್ ಮತ್ತು ವೈ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ A X plus B Y plus C equal to zero ಇರ್ತದೆ ಅಂತ ಹೇಳಿದ್ನ. ಇದು ಎಲ್ಲಿ ಕಂಡು ಬರ್ತಾ ಇದೆ ನಿಮ್ಗೆ? ಆಪ್ಷನ್ ಬಿದಾಗ ಕಂಡು ಬರ್ತಾ ಇದೆ. ಹೀಗಾಗಿ ಬಿ ಆಪ್ಷನ್ ನಮಗೇನಾಗತ್ತ ಸರಿ ಆಗ್ತದೆ ಅನ್ನೋದನ್ನು ನೋಡ್ತೀವಿ. ಸರಿನಾ? ಏನು ಹಂಗೆ ಬರೆಯೋದು ಅವಶ್ಯ ಇದ್ದು ಬರೀರಿ, ಇಲ್ಲ ಅಬ್ಸರ್ವೇಷನ್ ಮಾಡ್ರಿ. ಅರ್ಥ ಆಯ್ತಲ್ಲ ನಿಮ್ಗೆ ಹೇಳಿದ್ದು? ಸರಿ, ಬರ್ಕೋಬೇಕಾದಂಥದ್ದು ಬರ್ಕೋಬೇಕು, ಲೆಕ್ಕಾಚಾರ ಮಾಡೋ ಇರ್ತಾವಲ್ಲ ಅದನ್ನ ಬರ್ಕೋಬೇಕು, ಹಂಗೆ ಕೆಲವೊಂದು ಕೇಳಿಸ್ಕೊಳ್ಳೋ ಇರ್ತಾವಲ್ಲ ಕೇಳಿಸ್ಕೋಬೇಕು. ಗೊತ್ತಾಯ್ತು? ಸರಿ, ಮುಂದಿನ ಒಂದು ಪ್ರಶ್ನೆ ನೋಡಿ. ಈ ಪ್ರಶ್ನೆ ಏನದ? Two X minus five Y equal to seven ಈ ಒಂದು ರೇಖಾತ್ಮಕ ಸಮೀಕರಣ ಹೊಂದಿರತಕ್ಕಂತಹ ಪರಿಹಾರಗಳ ಸಂಖ್ಯೆ. ನೀವು ಎಕ್ಸಕ್ಕೆ ಯಾವ್ದು ಬೆಲೆ ಹಾಕ್ತಾರಲ್ಲ ಅದಕ್ಕೊಂದು ವಾಯ್ ಬೆಲೆ ಬರ್ತೈತಿ. ಅರ್ಥ ಆಯ್ತಾ? ಉದಾಹರಣೆ X is equal to zero ಹಾಕಿದ್ರಂದ್ರೆ, X equal to zero ಹಾಕಿದ್ರಂದ್ರೆ two into zero ಆಮೇಲೆ minus five Y equal to ಎಷ್ಟಾಯ್ತು? ಏಳು ಆತು. ಅಂದ್ರೆ minus five Y equal to ಏಳು ಅಂದ್ರೆ ವೈ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, ಮೈನಸ್ ಏಳು ಐದು ಅಂಶ ಆತಿಲ್ಲ. ಅಂದ್ರೆ ಇದ್ರ ಪರಿಹಾರ ಏನಾಯ್ತು? ಜೀರೋ ಇದ್ದಾಗ ಎಷ್ಟು ಬಂತು? ಮೈನಸ್ ಸೆವೆನ್ ಬೈ ಫೈವ್ ಬಂತು. ಇದು ಒಂದ ಅಂತ ಅಲ್ಲ, ಮತ್ತೊಂದು ಬೆಲೆ ಹಾಕ್ಬೋದು. ಎಕ್ಸ್ ಈಕ್ವಲ್ ಟು ನೀವು ಒಂದು ಹಾಕಿರಿ ಅಂದ್ರೆ ಎಕ್ಸ್ ಈಕ್ವಲ್ ಟು ಒಂದು ಆದೇಶಿಸಿದೆ ಅಂದ್ರೆ ಒಂದು ಗುಂಡ್ ಎರಡು ಗುಂಡ್ಲೆ ಒಂದು ನೋಡ್ರಿ, ಎರಡು ಎಕ್ಸ್ ಐತಿ ಇಲ್ಲಿ, ಎರಡು ಗುಂಡ್ಲೆ ಗುಂಡ್ಲೆ ಒಂದು ಮೈನಸ್ ಐದು ವೈ ಈಕ್ವಲ್ ಟು ಎಷ್ಟು? ಏಳು. ಅಂದ್ರೆ ಆ ಮೈನಸ್ ಐದು ವೈ ಆ ಕಡೆ ಕಳಿಸ್ರಿ, ಟೂ ಮೈನಸ್ ಸೆವೆನ್ ಆಗ್ತದೆ, ಈಕ್ವಲ್ ಟು ಐದು ವೈ ಆತು. ಅಂದ್ರೆ ಎರಡರಾಗ ಏಳು ಹೋದ್ರೆ ಎಷ್ಟು? ಮೈನಸ್ ಐದು ಈಕ್ವಲ್ ಟು ವೈ ಐದು ವೈ. ಅಂದ್ರೆ ವೈ ಈಕ್ವಲ್ ಟು ಎಷ್ಟಾಯ್ತು? ಮೈನಸ್ ಐದು ಬಾಗ್ಲೆ ಐದು ಅಂದ್ರೆ ಏನಾಯ್ತು ನೋಡ್ರಿ, ಐದು ಐದು ಕ್ಯಾನ್ಸಲ್ ಆಗಿ ಎಷ್ಟು ಉಳಿತು? ಮೈನಸ್ ಒನ್. ಅಂದ್ರೆ ಎರಡನೇ ಪರಿಹಾರ ಏನು ಬಂತು ನಂಗೆ? ಒಂದು ಹಾಕಿದ್ನೆ, ಎಕ್ಸ್ ಈಕ್ವಲ್ ಟು ಒಂದು ಹಾಕಿದ್ನಿ, ವಾಯ್ದ ಬೆಲೆ ಎಷ್ಟು ಬಂತು? ಮೈನಸ್ ಒನ್ ಬಂತು. ಹಿಂಗೆ ಜೀರೋ ಹಾಕಿದ್ನಿ, ಒಂದು ಹಾಕಿದ್ನಿ, ಎರಡು ಹಾಕ್ಬೋದು, ಮೂರು ಹಾಕ್ಬೋದು, ಮೈನಸ್ ಒಂದು ಹಾಕ್ಬೋದು, ಮೈನಸ್ ಎರಡು ಹಾಕ್ಬೋದು. ಹಿಂಗೆ ಇದು ಒಂದನೇ ಪರಿಹಾರ, ಎರಡನೇ ಪರಿಹಾರ, ಮೂರನೇ ಪರಿಹಾರ, ನಾಲ್ಕನೇ ಪರಿಹಾರ, ಐದನೇ ಪರಿಹಾರ, ಹಿಂಗೆ ಅನೇಕ ಪರಿಹಾರಗಳನ್ನು ನಾವು ಗೊತ್ತು ಮಾಡ್ಕೋಬೋದು. ಯಾವುದಕ್ಕೆ? ಈ ಒಂದು ರೇಖಾತ್ಮಕ ಸಮೀಕರಣಕ್ಕೆ. ಅದಕ್ಕೆ ಇದು ಹೊಂದಿರತಕ್ಕಂಥ ಪರಿಹಾರಗಳ ಸಂಖ್ಯೆ ಎಷ್ಟಾಗ್ತದೆ ನಮಗೆ? ಒಂದು, ಎರಡು, ಅಪರಿಮಿತನೋ ಯಾವುದೋ ಇಲ್ಲೋ? ಅಪರಿಮಿತ ಅಂದ್ರೆ ಬಹಳಷ್ಟು ಎನ್ಸಾಕ ಆಗ್ಲಾರ್ದಷ್ಟು. ಅಂದ್ರೆ ಉತ್ತರ ಏನದಕ್ಕ? ಸಿ ಅಪರಿಮಿತ ಅಂತ ಬರಿಬೇಕು. ಬಹು ಆಯ್ಕೆಯ ಪ್ರಶ್ನೆಗಳನ್ನ ಉತ್ತರಿಸುವಾಗ ಹಿಂಗೆ ನೀವು ಆಯ್ಕೆಯನ್ನ ಬರಿಬೇಕು, ಅದನ್ನ ಡೀಟೇಲ್ಸನ್ನ ಬರಿಬೇಕಾಗ್ತದ ಅನ್ನೋದು ನಿಮ್ಗೆ ಗಮನದಾಗಿರಲಿ. ಸರಿ, ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ ಏನಿದೆ ನೋಡ್ರಿ. ಸಮೀಕರಣದ ಧನಾತ್ಮಕ ಪರಿಹಾರ ಯಾವಾಗಲೂ ಎಲ್ಲಿರ್ತತಿ ಧನಾತ್ಮಕ ಪರಿಹಾರ? ಒಂದು ಸಮೀಕರಣ ಅಂದ್ರೆ ಅದು ಎರಡು ಚರಾಕ್ಷರ ಇರ್ತಕ್ಕಂಥ ಸಮೀಕರಣ. ಆ ಒಂದು ಚಾಪ್ಟರ್ನಾಗ ಅದನ್ನು ಇಲ್ಲಿ ಪರಿಹಾರಕ್ಕೆ ಎರಡು ಬೆಲೆ ಇರ್ತಾವ, ಒಂದು ಎಕ್ಸ್ ಬೆಲೆ ಇರ್ತೈತಿ, ಇನ್ನೊಂದು ಏನಿರ್ತೈತಿ ವಾಯ್ ಬೆಲೆ ಇರ್ತೈತಿ. ನೋಡ್ರಿ, ಸಮೀಕರಣದ ಧನಾತ್ಮಕ ಪರಿಹಾರದ ಯಾವಾಗಲೂ ಇರುವುದು. ಇದು ಎಕ್ಸು ಪಾಸಿಟಿವ್ ಐತಿ, ವಾಯು ಕೂಡ ಪಾಸಿಟಿವ್ ಐತಿ. ಅಂದ್ರೆ ಎಕ್ಸ್ನು ಪಾಸಿಟಿವ್ ವಾಯುನೂ ಪಾಸಿಟಿವ್ ಅಂದ್ರೆ ನಿಮ್ಮ ನಿರ್ದೇಶಾಂಕ ವ್ಯವಸ್ಥೆಯೊಳಗ ಎಲ್ಲಿ ಬರ್ತೈತಿ ಅದು ನಿರ್ದೇಶಾಂಕ ವ್ಯವಸ್ಥೆಯೊಳಗ? ಆ ಒಂದನೇ ಚತುರ್ಥಕದಾಗ ಬರ್ತೈತಿ. ಇಲ್ಲಿ ಪ್ಲಸ್ ಪ್ಲಸ್ ಎಷ್ಟನೇ ಚತುರ್ಥಕ ಇದ? ಒಂದನೇ ಚತುರ್ಥ. ಅಂದ್ರೆ ಉತ್ತರ ಏನಿದಕ್ಕ? ಒಂದನೇ ಚತುರ್ಥಕದಲ್ಲಿ ಉತ್ತರ ಆಗ್ತದ. ಕ್ಯಾಪಿಟಲ್ ಎ ರೋಮನ್ ಒನ್ ನೇ ಒಂದನೇ ಚತುರ್ಥಕದಲ್ಲಿ. ಅರ್ಥ ಆಯ್ತೋ ಇಲ್ಲ ಯಾಕಿದಂತೇಳಿ? ಒಂದನೇ ಚತುರ್ಥಕದಲ್ಲಿ ಅಂತ ಬರಿಬೇಕು. ಅರ್ಥ ಮಾಡ್ಕೊಂಡ್ರೆ ಇಷ್ಟ? ಸರಿ, ಮುಂದಿನ ಒಂದು ಪ್ರಶ್ನೆ ನೋಡ್ರಿ. X minus two y equal to ನಾಲ್ಕು ಸಮೀಕರಣದ ಪರಿಹಾರ. ಇದರ ಪರಿಹಾರ ಈ ನಾಲ್ಕರೊಳಗಿಂದ ಒಂದು ಯಾವುದೋ ಅದಕ್ಕೆ ಪರಿಹಾರ ಐತಿ. ಒಂದೊಂದು ಬೆಲೆ ಆದೇಶಿಸ್ತಾ ಹೋಗೋಣ. ಜೀರೋ ಎರಡು ಚೆಕ್ ಮಾಡೋಣ ನೋಡ್ರಿ. X minus two y equal to four ಐತೆ, ಎಕ್ಸ್ ಇದ್ದಲ್ಲಿ ಜೀರೋ ಹಾಕ್ರಿ, ಮೈನಸ್ ಟು ಇಂಟು ವೈ ಇದ್ದಲ್ಲಿ ಎರಡು ಹಾಕ್ರಿ, ಈಕ್ವಲ್ ಟು ಎಷ್ಟಾಯ್ತು? ನಾಲ್ಕು ಆತು. ಅಂದ್ರೆ ಇದು ಮೈನಸ್ ನಾಲ್ಕು ಈಕ್ವಲ್ ಟು ನಾಲ್ಕು ಸಾಧ್ಯ ಐತೆನಾ? ಅಂದ್ರೆ ಇದು ಪರಿಹಾರ ಆಗೋದಿಲ್ಲ, ಇದು ಪರಿಹಾರ ಆಗೋದಿಲ್ಲ. ನೆಕ್ಸ್ಟ್ ಟೂ ಜೀರೋ ಚೆಕ್ ಮಾಡ್ರಿ. ಟೂ ಜೀರೋ ಇಲ್ಲಿ ನೋಡ್ರಿ, ಎಕ್ಸ್ ಇದ್ದಲ್ಲಿ ಎರಡು ಹಾಕ್ತೀನಿ. ಇಲ್ಲಿ ನೋಡ್ರಿ, ನಾನು ನೆಕ್ಸ್ಟ್ ಚೆಕ್ ಮಾಡತ್ತೀನಿ. ಎಕ್ಸ್ ಇದ್ದಲ್ಲಿ ಎರಡು ಹಾಕ್ತೀನಿ, ಮೈನಸ್ ಟು ಇಂಟು ವೈದ ಬೆಲೆ ಎಷ್ಟೈತಿ? ಜೀರೋ ಐತಿ. ಜೀರೋ ಈಕ್ವಲ್ ಟು ಎಷ್ಟು? ನಾಲ್ಕು. ಇದು ಎರಡಕ್ಕೆ ಎರಡು ಉಳಿತು, ಎರಡು ಮೈ ಎರಡು ಗುಂಡ್ಲೆ ಜೀರೋ ಅಂದ್ರೆ zero. Two minus zero equal to ಎಷ್ಟಾಯ್ತು ನೋಡ್ರಿ? ಫೋರ್ ಆತ. ಅಂದ್ರೆ ಎರಡು ಈಕ್ವಲ್ ಟು ನಾಲ್ಕು ಸಾಧ್ಯ ಐತೆನಾ? ಇದು ಸಾಧ್ಯ ಇಲ್ಲ, ಇದು ಸಾಧ್ಯ ಇಲ್ಲ. ಅಂದ್ರೆ ಇದು ಕೂಡ ಉತ್ತರ ಆಗುದಿಲ್ಲ. ಒನ್ ಒನ್ ಹಂಗ ನಾ ಓರಲ್ಲಿ ಚೆಕ್ ಮಾಡ್ತೀನಿ, ಬಿಡ್ಸಂಗಿಲ್ಲ. ಒಂದ್ ಹಾಕ್ತೀನಿ ಇಲ್ಲಿ, ಒಂದು ಮೈನಸ್ ಎರಡು ಗುಂಡ್ಲೆ ಒಂದು, ಯಾಕಂದ್ರೆ ವೈನು ಒಂದೇ ಐತಿ. One minus one, one minus one ಅಂದ್ರೆ ಎಷ್ಟಾಗ್ತದೆ? ಸಾರಿ, ಒನ್ ಮೈನಸ್ ಟು ಅಂದ್ರೆ ಎಷ್ಟಾಯ್ತು? ತಿಳಿತಿಲ್ರೇ? ನೋಡ್ರಿ, ಎಕ್ಸ್ ಇದ್ದಲ್ಲಿ ಒಂದು ಹಾಕ್ತೀರಿ, ವಾಯ್ ಇದ್ದಲ್ಲಿ ಒಂದು ಹಾಕ್ತೀರಿ. ಒಂದು ಮೈನಸ್ ಎರಡು ಎರಡು ಅಂದ್ರೆ ಎಷ್ಟು? ಮೈನಸ್ ಒಂದು ಆತು. ಮೈನಸ್ ಒಂದು ನಾಲ್ಕಕ್ಕೆ ಸರಿ ಆಗ್ತದನ? ಅದು ಆಗುದಿಲ್ಲ. ಅಂದ್ರೆ ಇದು ಕೂಡ ಏನಾಗುದಿಲ್ಲ, ಪರಿಹಾರ ಆಗುದಿಲ್ಲ. ಅಂದ್ರೆ ನಾಲ್ಕನೇದು ಆಗಬೇಕು, ಆದ್ರೂ ಅದನ್ನ ಚೆಕ್ ಮಾಡೋಣ ಸ್ವಲ್ಪ ನೋಡ್ರಿ. ಇದರ ಅರ್ಥ ಎಕ್ಸ್ ಈಕ್ವಲ್ ಟು ನಾಲ್ಕ, ವೈ ಈಕ್ವಲ್ ಟು ಎಷ್ಟ? ಜೀರೋ. ಇದನ್ನ ಹಾಕ್ರಿ ಇಲ್ಲಿ, ಎಕ್ಸ್ ಈಕ್ವಲ್ ಟು ನಾಲ್ಕು ಹಾಕ್ತೀನಿ. ನಾಲ್ಕು ಮೈನಸ್ ಎರಡು ವೈ ಅದ, ಎರಡು ಗುಂಡ್ಲೆ ವೈ ಬೆಲೆ, ವೈ ಬೆಲೆ ಎಷ್ಟಿದೆ ನೋಡ್ರಿ? ಜೀರೋ ಈಕ್ವಲ್ ಟು ಎಷ್ಟು? ನಾಲ್ಕಿದೆ, ನಾಲ್ಕು ಇಡೋಣ, ಹೌದಾ? ಅಂದ್ರೆ ನಾಲ್ಕು ಮೈನಸ್ ಜೀರೋ ಈಕ್ವಲ್ ಟು ಎಷ್ಟು ಆತು ನೋಡ್ರಿ? ನಾಲ್ಕು ಆತು. ಎರಡು ಗುಂಡ್ಲೆ ಜೀರೋ ಅಂದ್ರೆ ಎಷ್ಟದು? ಜೀರೋ ಆಯಿತು. ನಾಲ್ಕು ಮೈನಸ್ ಸೊನ್ನೆ ಅಂದ್ರೆ ಎಷ್ಟಾಯ್ತು ಅದು? ನಾಲ್ಕು ಆತು. ಅಂದ್ರೆ ನಾಲ್ಕು ಈಕ್ವಲ್ ಟು ಎಷ್ಟಾಯ್ತು? ನಾಲ್ಕು ಆತು. ಎಡಭಾಗ ಬಲಭಾಗ ಇಲ್ಲಿ ಸರಿ ಹೋತು. ಆ ಕಾರಣಕ್ಕೋಸ್ಕರ X minus two y equal to ನಾಲ್ಕು ಈ ಒಂದು ಸಮೀಕರಣದ ಪರಿಹಾರ ಎಷ್ಟಾಗ್ತದ ನಮಗ? ಎಷ್ಟಾಗ್ತದ? ನಾಲ್ಕು ಸೊನ್ನೆ. ಅಂದ್ರೆ ಉತ್ತರ ನಿಮ್ಮ ಪರಿಹಾರ ಏನು? ಡಿ ನಾಲ್ಕು ಕಾಮ ಜೀರೋ. ಇಷ್ಟ ಬರೀದೈತಿ ಇದಕ್ಕ, ಆದ್ರೆ ಅದು ಹೆಂಗಂತ ಇಷ್ಟೆಲ್ಲ ವಿಚಾರ ಮಾಡಿ ತೀರ್ಮಾನ ತಗೋಬೇಕಾಗೈತಿ. ಅರ್ಥ ಆಯ್ತಲ್ಲ? ಸರಿ, ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಒಂದು ಸಮೀಕರಣ ಕೊಟ್ಟಿದಾರ. ಏನದು ಸಮೀಕರಣ? Two x plus three y equal to k. ಎಲ್ಲರೂ ಬರೀರಿ ನನ್ನ ಜೊತೆ. Two x plus three y is equal to Two x plus three y is equal to k ಸಮೀಕರಣ ಕೊಟ್ಟಿದ್ದಾರೆ. ಬರದ್ರಿ ಎಲ್ಲರೂ? Two x plus three y equal to k ಬರದ್ರಿ? ಸರಿ. ಇದರ ಪರಿಹಾರ ನೋಡ್ರಿ, ಇದರ ಪರಿಹಾರ ಎಷ್ಟಿದೆ? ಪರಿಹಾರ ಏನಿದೆ? ಮೂರು ಜೀರೋ ಐತೆ ಅಂದ್ರೆ ಇದರ ಅರ್ಥ ಎಕ್ಸ್ ಈಕ್ವಲ್ ಟು ಮೂರು ಮತ್ತು ವೈ ಈಕ್ವಲ್ ಟು ಎಷ್ಟು? ಜೀರೋ. ಇದರ ಪರಿಹಾರ, ಈ ಸಮೀಕರಣದ ಪರಿಹಾರ ಮೂರು ಸೊನ್ನೆ ಅಂದ್ರೆ ಎಕ್ಸ್ ಈಕ್ವಲ್ ಟು ಮೂರ, ವೈ ಈಕ್ವಲ್ ಟು ಎಷ್ಟಾಯ್ತು? ಜೀರೋ ಆಯ್ತು. ಆದ್ದರಿಂದ ಎರಡು ಗುಂಡ್ಲೆ ಎಕ್ಸ್ನ ಬೆಲೆ ಎಷ್ಟು ಹಾಕ್ತೀರಿ? ಎಷ್ಟು ಹಾಕ್ತೀರಿ ಎಕ್ಸ್ನ ಬೆಲೆ? ಮೂರು ಪ್ಲಸ್ ಮೂರು ಗುಂಡ್ಲೆ ವಾಯ್ ಬೆಲೆ ಎಷ್ಟು ಹಾಕ್ತೀರಿ? ಸೊನ್ನೆ. ಈಕ್ವಲ್ ಟು ಎಷ್ಟು ಬರೀತೀರಿ? ಈಕ್ವಲ್ ಟು ಕೆ ಬರೀತೀರಾ ಇಲ್ಲ? ಎರಡು ಮೂರಲೆ ಎಷ್ಟು? ಆರು. Three into zero zero equal to ಎಷ್ಟು? ಕೆ ಆಯ್ತು. Six plus zero equal to ಎಷ್ಟು? Six. Six equal to k ಅಂದ್ರೆ ಇದರ ಅರ್ಥ ಕೆ ಈಕ್ವಲ್ ಟು ಸಿಕ್ಸ್. ಎಲ್ಲೈತೆ ನೋಡ್ರಿ ಆಪ್ಷನ್ ಎದಾಗ ಐತೆ ಅಲ್ಲೋ? ಇದು ನಮ್ಗೆ ಆಪ್ಷನ್ ಎದಾಗ ಐತಿ, ಇಲ್ಲೇ ಬರ್ದು ಬಿಡೋಣ. ಇಷ್ಟ ಬರ್ಕೊಂಡ್ರೆ ನನ್ನ ಜೊತೆ ಲೆಕ್ಕಾಚಾರ? ಹಾ, ಬರ್ಯಾಕ ರೂಢಿ ಮಾಡ್ಕೋಬೇಕು ನನ್ನ ಜೊತೆ, ಆತಲ್ಲ? ಸರಿ, ಮುಂದಿನ ಪ್ರಶ್ನೆ ಹೋಗೋಣ ನೋಡ್ರಿ. ಆರನೇ ಪ್ರಶ್ನೆ ಏನದ ನೋಡ್ರಿ. ವಾಯ್ ಈಕ್ವಲ್ ಟು ಎಕ್ಸ್ ಅಂತಕ್ಕಂಥದ್ದೊಂದು ಸಮೀಕರಣ ಐತಿ. ವಾಯ್ ಈಕ್ವಲ್ ಟು ಏನೈತಿ? ಎಕ್ಸ್ ಐತಿ. ಈ ಸರಳ ರೇಖೆಯ ಮೇಲಿರುವ ಯಾವುದೇ ಒಂದು ಬಿಂದು ಅಂದ್ರೆ ನಿಮ್ಗೆ ಎಕ್ಸ್ ಈಕ್ವಲ್ ಟು ಯಾವುದೋ ಒಂದು ಬೆಲೆ, ಇಲ್ಲಿ ಎಲ್ಲ ನೋಡಿದ್ರೆ ಎ ಎದಾಗದಾವು ಅಂದ್ರೆ ನಾ ಎಕ್ಸ್ ಈಕ್ವಲ್ ಟು ಎ ಹಾಕಿದ್ನ ಅಂತ ಇಕ್ಕೊಳ್ರಿ. ಎಕ್ಸ್ ಈಕ್ವಲ್ ಟು ಎ ಹಾಕಿದ್ನಂದ್ರೆ ಎಕ್ಸ್ ಈಕ್ವಲ್ ಟು ಎ ಆದ್ರೆ ಆವಾಗ ವಾಯ್ ಈಕ್ವಲ್ ಟು ಏನಾಕೈತಿ? ಇಲ್ಲಿ ನೋಡ್ರಿ, ಎಕ್ಸ್ ಬೆಲೆ ಎ ಆತಂದ್ರೆ ವಾಯ್ನು ಕೂಡ ಏನಾತ ಹೇಳ್ರಿ? ಏನಾತಿಲ್ಲ. ಅಂದ್ರೆ ಇದರ ಅರ್ಥ, ಇದರ ಪರಿಹಾರ ಏನಾತು? ಹಾ, ಇದು ಎ ಕಾಮ ಎ ಪರಿಹಾರ ಆತಿಲ್ಲ. ಅದು ಪರಿಹಾರ ಅಂದ್ರೆ ಅದು ಆ ರೇಖೆ ಮೇಲೆ ಇರಾಕ್ಬೇಕು. ಎ ಕಾಮ ಎ ಎಲ್ಲ ಐತಿ ನಿಮ್ಗೆ? ಸಿ ಒಳಗೈತೆ. ಆಪ್ಷನ್ ಸಿ ನಲ್ಲಿ ಉತ್ತರ ಐತೆ ಅನ್ನೋದು ನಾವು ನೋಡ್ತೀವಿ. ಮುಂದಿನ ಒಂದು ಪ್ರಶ್ನೆಯನ್ನ ಗಮನಿಸ್ರಿ. ಎಕ್ಸ್ ಈಕ್ವಲ್ ಟು ಐದು ಮತ್ತು ವೈ ಈಕ್ವಲ್ ಟು ಎರಡು ಪರಿಹಾರ ಹೊಂದಿರುವ ರೇಖಾತ್ಮಕ ಸಮೀಕರಣ. ಏನೂ ಮಾಡೋದಿಲ್ಲ. ಎಕ್ಸ್ ವೈ ಬೆಲೆ ಒಂದೊಂದು, ಎಕ್ಸ್ ಈಕ್ವಲ್ ಟು ಐದ, ವೈ ಈಕ್ವಲ್ ಟು ಎರಡು ಒಂದೊಂದ್ರಾಗ ತುಂಬ್ಕೊಂತ ಹೋಗೋದು. ಎ ಉತ್ತರ ಆಗ್ತೈತೆ, ನಾನು ಚೆಕ್ ಮಾಡ್ತೀನಿ ನೋಡ್ರಿ. ಐದು ಎಕ್ಸ್ ಪ್ಲಸ್ ಏನೈತಿ ಇದು? ಟೂ ವೈ ಈಕ್ವಲ್ ಟು ಏಳು. ಇದು ಉತ್ತರತ್ನ ಈಗ ಹೇಳಾತಿಲ್ಲ, ಈಗ ಹೇಳಾಕತ್ತಿಲ್ಲ. ಅದು ಐತೋ ಇಲ್ಲೋ ತಿಳ್ಕೊಳ್ಳೋನು, ಚೌಕಶಿ ಮಾಡೋನು. ನೋಡ್ರಿ, ಎಕ್ಸ್ ಈಕ್ವಲ್ ಟು ಎಷ್ಟೈತಿ? ಐದು. ಐದು ಗುಂಡ್ಲೆ ಐದು ಪ್ಲಸ್ ಎರಡು ಗುಂಡ್ಲೆ ವಾಯ್ ಎಷ್ಟೈತಿ? ಎರಡು ಐತಿ. ವಾಯ್ ಎಷ್ಟೈತಿ? ಎರಡು ಐತಿಲ್ಲ? ಈಕ್ವಲ್ ಟು ಎಷ್ಟು? ಏಳು. ಸರಿ, ಈಗ ಐದು ಐದ್ಲೆ ಎಷ್ಟು? ಇಪ್ಪತ್ತೈದು. ನೋಡಿದ್ರೆ ನಾವು ಗೊತ್ತಾಗತ್ತೆ ಅಲ್ಲ ಉತ್ತರ ಅಂತ, ಹೌದಾ ಇಲ್ಲ? ಇದು ಇಪ್ಪತ್ತೈದು ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು ಈಕ್ವಲ್ ಟು ಏಳು, ಇಪ್ಪತ್ತೊಂಬತ್ತು ಈಕ್ವಲ್ ಟು ಏಳು ಆಕತ್ತೇನ? ಅಂದ್ರೆ ಇದು ಪರಿಹಾರ ಆಗೋದಿಲ್ಲ. Next x plus two y equal to seven check ಮಾಡೋಣ. ನೋಡ್ರಿ, ಬಿ ಆಕತ್ತೇನ ಚೆಕ್ ಮಾಡತ್ತೇನ. X plus two y equal to ಎಷ್ಟೈತದ? ಏಳು. X plus two y equal to ಏಳು ಐತಿ. ಎಕ್ಸ್ ಬೆಲೆ ಎಷ್ಟೈತ್ರಮ್ಮ?
ಐದು ಐತಿ. ಐದು ಹಾಕ್ತೇನೆ. ಈ ಕಡೆ ನೋಡ್ಬೇಕು, ಅಲ್ಲಿ ಇಲ್ಲಿ ನೋಡೋದಲ್ಲ. ಎಕ್ಸ್ದ ಬೆಲೆ ಎಷ್ಟು? ಐದು. ವಾಯ್ ಬೆಲೆ ಎಷ್ಟೈತಿ? ಎರಡು. ಎರಡು ಗುಂಡ್ಲೆ ಎರಡು ಈಕ್ವಲ್ ಟು ಎಷ್ಟು? ಏಳು. ಐದು ಪ್ಲಸ್ ನಾಲ್ಕು ಈಕ್ವಲ್ ಟು ಏಳು ಅಂದ್ರೆ ಎಷ್ಟಾತು? ಐದು ನಾಲ್ಕು ಎಷ್ಟಾತು? ಒಂಬತ್ತು. ಒಂಬತ್ತು ಈಕ್ವಲ್ ಟು ಏಳು ಸಾಧ್ಯತೆಯಿಂದ ಅಂದ್ರೆ ಏನಾಗೋದಿಲ್ಲ, ಇದು ಕೂಡ ಉತ್ತರ ಆಗೋದಿಲ್ಲ ಅಂದಂಗಾಯ್ತು. ಈಗ ಏನ್ ಚೆಕ್ ಮಾಡ್ಬೇಕು ನಾವು? ಇದಾಗೋದಿಲ್ಲ ಅಂತ ಕನ್ಫರ್ಮ್ ಆಗೈತಿ, ಇದಾಗೋದಿಲ್ಲ ಅಂತ ಕನ್ಫರ್ಮ್ ಆಗೈತಿ. ಸಿಕ್ ಹೋಗುನು. ಸಿ ಏನೈತಿ ನಮ್ಗೆ? X plus Y equal to ಎಷ್ಟೈತಿ? ಏಳು ಐತಿ. ಎಕ್ಸ್ದ ಬೆಲೆ ಐದು, ವಾಯ್ದ ಬೆಲೆ ಎಷ್ಟು? ಎರಡು. ಐದಕ್ಕೆ ಎರಡು ಕೂಡಿಸಿದ್ರೆ ಎಷ್ಟು? ಏಳು ಈಕ್ವಲ್ ಟು ಎಷ್ಟು ಬಂತು? ಏಳು ಬಂತು. ಏಳು ಈಕ್ವಲ್ ಟು ಏಳು ಬಂತಂದ್ರೆ ಎಡಬದಿ ಬಲಬದಿ ಸರಿ ಹೋಗೈತಂದ್ರ ಇದರ ಅರ್ಥ ಎಕ್ಸ್ ಈಕ್ವಲ್ ಟು ಐದು ಮತ್ತು ವಾಯ್ ಈಕ್ವಲ್ ಟು ಎರಡು ಯಾವ ಸಮೀಕರಣದ ಪರಿಹಾರಗಳಾಗ್ತವೆ? ಸಿ. ಇದಕ್ಕೆ ಉತ್ತರ ಏನು? C X plus Y equal to ಏಳು. ಇದರ ಈ ಒಂದು ಸಮೀಕರಣದ ಪರಿಹಾರಗಳಿವು ಆಗ್ತಾವು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹೆಂಗ್ ಗೊತ್ತು ಮಾಡ್ಕೊ ಗೊತ್ತಾಯ್ತಲ್ಲ ಎಲ್ಲರಿಗೂ? ಸರಿ, ಮುಂದಿನ ಪ್ರಶ್ನೆ. ಈ ಕೆಳಗಿನವುಗಳಲ್ಲಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವಲ್ಲದ್ದು ಯಾವುದು? ಅಲ್ಲ ಅಲ್ಲ ನೋಡ್ರಿ, A X plus B Y plus C ಕೊಟ್ಟಿದ ಆಗ್ತತಿ ನೋಡ್ರಿ. ಇದು ರೇಖಾತ್ಮಕ ಆಗೋದಿಲ್ಲ, ಯಾಕಂದ್ರೆ ಘಾತ ಎರಡು ಐತಿ ಅಂದ್ರೆ ಇದಾಗೋದಿಲ್ಲ, ಹೌದಾ? ಆಮೇಲೆ five X sorry two X minus five equal to three Y. X ಐತಿ, ವೈ ಐತಿ, ಎರಡು ಚರಾಕ್ಷರ ಅದಾವ. ಇದು ಸಮೀಕರಣ. ಇಲ್ಲಿ ನೋಡ್ರಿ, ಎರಡು ಚರಾಕ್ಷರ, ಒಂದು ನಿಮಿಷ, ಪ್ರಶ್ನೆ ಸರಿ ಏನಮ್ಮ ನೋಡೋಣ, ಲಕ್ಷ ಕೊಡ್ರಿ. ಈ ಕೆಳಗಣಲ್ಲಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವಲ್ಲದ್ದು ಯಾವ್ದು ರೇಖಾತ್ಮಕ ಸಮೀಕರಣ ಅಲ್ಲ ಅದನ್ನ ಗುರುತಿಸ್ಬೇಕಾಗೈತಿ. ಇದಾವುದಿಲ್ಲ, ಘಾತ ಎಷ್ಟೈತಿ ಅದ್ರದ್ದು? ಎರಡು ಐತಿ ನೋಡ್ರಿ. ಇದು X plus B Y equal to C, ಇದು ಸ್ಟ್ಯಾಂಡರ್ಡ್ ರೂಪ, ಎರಡು ಚರಾಕ್ಷರ. ಇಲ್ಲಿ ಎರಡು ಚರಾಕ್ಷರ, ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಚರಾಕ್ಷರ ಇರತಕ್ಕಂಥ ರೇಖಾತ್ಮಕ ಸಮೀಕರಣ ಐತಿ. ಆಗ್ಲಾರ್ದು ಯಾವ್ದು ಇದ್ರೊಳಗ? B A X square plus B Y equal to ಎಷ್ಟು? C. A X square plus B Y is equal to ಎಷ್ಟು? ಸಿ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅರ್ಥ ಆಯ್ತಾ ಇಷ್ಟೆಲ್ಲರಿಗೂ? ಸರಿ, ಮುಂದಿನ ಒಂದು ಪ್ರಶ್ನೆ. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವು ಹೊಂದಿರುವ ಪರಿಹಾರಗಳ ಸಂಖ್ಯೆ ಬಂದಿತ್ತು ನೋಡ್ರಿ. ಎರಡನೇ ಪ್ರಶ್ನೆ ಬಂದಿತ್ತು ನೋಡ್ರಿ. ಅಲ್ಲೊಂದು ಸಮೀಕರಣ ಕೊಟ್ಟಿತ್ತು, ಎಷ್ಟು ಪರಿಹಾರ ಲೆಕ್ಕ ಹಾಕಿದ್ವು ಅದಕ್ಕೆ ನಾವು? ಅಪರಿಮಿತ ಅಂತ ಲೆಕ್ಕ ಹಾಕಿದ್ರಲ್ಲ, ಹಂಗ ಜನರಲ್ ಕ್ವಶನ್ ಐತಿ. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವು ಹೊಂದಿರುವ ಪರಿಹಾರಗಳ ಸಂಖ್ಯೆ ಎಷ್ಟು? ಅಪರಿಮಿತ. ಡಿ ಅಪರಿಮಿತ. ತಲೆಯಾಗ ಹೋತಾನೆ ಎಲ್ಲರಿಗೂ? ಇಲ್ಲಿ ಬಿಡಿಸೋದೇನಿಲ್ಲ, ತಿಳ್ಕೊಳ್ಳೋದೈತಿ. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಎಷ್ಟು ಪರಿಹಾರಗಳನ್ನು ಹೊಂದಿರ್ತೈತಿ? ಮಾತಾಡಬೇಕು. ಅಪರಿಮಿತ. ವಿಡಿಯೋ ನೋಡೋರು ನೋಡೋರು ಕೂಡ ಮಾತಾಡಬೇಕು. ಸರಿ, ಮುಂದಿನ ಪ್ರಶ್ನೆ. Three X plus zero into Y plus seven equal to zero ಸಮೀಕರಣದ ಯಾವುದೇ ಪರಿಹಾರವು ಈ ರೂಪವನ್ನು ಹೊಂದಿದೆ. ಇದರ ಪರಿಹಾರ ಯಾವುದೈತಿ ಇದ್ರಾಗ ಅನ್ನೋದು ನೋಡ್ಬೇಕು ನಾವು. ಸರಿ ನೋಡ್ರೆ, three X plus zero into Y ಅಂದ್ರೆ ಜೀರೋನ ಅದ, ಪ್ಲಸ್ ಸೆವೆನ್ ಇಕ್ವಲ್ ಟು ಎಷ್ಟಾಯ್ತು? ಜೀರೋ ಆತು.
ಅಂದ್ರೆ ತ್ರೀ ಎಕ್ಸ್ is equal ಎಷ್ಟು ಆತು ನೋಡ್ರಿ, ಮೈನಸ್ ಸೆವೆನ್ ಆತು. ಜೀರೋ ಬಿಡ್ರಿ, ಕೂಡ್ಸಿ ಏನು ಪರಿಕಾ ವ್ಯತ್ಯಾಸ ಆಗೋದಿಲ್ಲ ಅದು. ಅಂದ್ರೆ ಎಕ್ಸ್ ಈಕ್ವಲ್ ಎಷ್ಟು ಆತು ನಿಮ್ಗೆ? Minus seven by three. X minus seven by three ಇರಬೇಕು. ವಾಯ್ ಬೆಲೆ ಏನಾರೇ ಇರವತ್ತಕ್ಕದು ಜೀರೋ ಇಂಟು ಏನ ಅಂದ್ರೆ ಅದು ಯಾವತ್ತು ಏನಾಗ್ತತಿ? ವಾಯ್ ಏನು ಬೇಕಾದಿರ್ಲಿ ಇದ್ರಾಗ ಮೈನಸ್ ಸೆವೆನ್ ಬೈ ತ್ರೀ ಇದ್ರಾಗ ನಾಲ್ಕರೊಳಗೆ ಎಲ್ಲೈತಿ ನೋಡ್ರಿ. ಮೊದಲು ಒಂದನೇದ್ರಾಗ ಐತಿ, ಎರಡನೇದ್ರಾಗಿಲ್ಲ, ಮೂರನೇದ್ರಾಗಿಲ್ಲ, ನಾಲ್ಕನೇದ್ರಾಗಿಲ್ಲ. ಮೈನಸ್ ಸೆವೆನ್ ಬೈ ತ್ರೀ ಇಲ್ಲಿ ನೋಡ್ರಿ, ಈ ಬೆಲೆ ಮೈನಸ್ ಸೆವೆನ್ ಬೈ ತ್ರೀ ಇಲ್ಲಿ ಬಂದೈತೆ ನೋಡ್ರಿ, ಮೈನಸ್ ಸೆವೆನ್ ಬೈ ತ್ರೀ ಬಂದೈತಿಲ್ಲ. ಇದು ಬಾಜುಕ್ ಏನಾರ ಇರಲ್ಲ, ಅದು ಏನು ತೊಂದರೆ ಇಲ್ಲ ನಮಗೆ. ಇಲ್ಲಿ ನೋಡ್ರಿ, ತ್ರೀ ಇಂಟು ಜೀರೋ ಜೀರೋನ ಆಗ್ತೈತಿ, ಏನು ವ್ಯತ್ಯಾಸ ಆಗೋದಿಲ್ಲ. ತ್ರೀ ಇರಲಿ ಫೋರ್ ಇರಲಿ ಏನು ಪ್ರಶ್ನೆ ಇಲ್ಲ. ಅಂದ್ರೆ ಉತ್ತರ ಎಷ್ಟಾಯ್ತು ನಮ್ಗೆ? ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಉತ್ತರ ಆತ ಇಲ್ಲ? ಅದನ್ನ ಹೆಂಗೆ ಗುರುತಿಸ್ಕೊಳ್ಳೋದು ಅನ್ನೋದು ಗೊತ್ತಾಯ್ತಲ್ಲ ಎಲ್ಲರಿಗೂ? ಆಪ್ಷನ್ ಎ ಇದ್ದದ್ದು ಸರಿಯಾಗಿತ್ತು. ಬಾ ಹ್ಯಾಟ್ ಹೊಡಿಬೇಡ್ರೆ, ಅರ್ಥ ಮಾಡ್ಕೊಂಡು ಆಯ್ಕೆಯನ್ನು ಹೇಳಲಿಕ್ಕೆ ಬರ್ಬೇಕು ನಿಮಗೆ. ಇದಿಷ್ಟಾದ್ರೆ ನಿಮ್ಗೆ ಮ ಆ ಪ್ರಶ್ನೆ ಕ್ಲಿಯರ್ ಆಯಿತು. ಒಂದು ಕ್ರಿಕೆಟ್ ಪಂದ್ಯದಲ್ಲಿ ಇಬ್ಬರು ಆಟಗಾರದಾರ ಬ್ಯಾಟ್ಸ್ಮನ್ಗಳು, ಅವ್ರು ಒಟ್ಟು ಇಬ್ಬರು ಸೇರಿ ಎಷ್ಟು ರನ್ ಸ ಮಾಡಿದಾರ? ನೂರ ಎಂಬತ್ತೊಂದು ರನ್ನನ್ನು ಗಳಿಸಿದಾರೆ. ಈ ಹೇಳಿಕೆಯನ್ನು ರೇಖಾತ್ಮಕ ಸಮೀಕರಣ ರೂಪದಾಗ ಹೆಂಗೆ ಬರೆಯುದ? ಎಕ್ಸ್ ಮತ್ತು ವಾಯ್ದಾಗ ಐತಿ, ಇಬ್ಬರು ಅದಾರ ಅವ್ರು. ಎ ಅದಾನ ತಿಳ್ಕೊಂಡು ಇವ ಎಕ್ಸ್ ರನ್ ತೆಗ್ದನು, ಬಿ ಅಂತ ಇನ್ನೊಬ್ಬ ಅದಾನು, ಇದನ್ನ ವಾಯ್ ರನ್ಗಳನ್ನು ತೆಗ್ದನು ತಿಳ್ಕೊಂಡು. ಇಬ್ಬರು ಸೇರಿ ಎ ತೆಗೆದಿರ್ತಕ್ಕಂಥ ರನ್ನುಗಳ ಸಂಖ್ಯೆ ಎಕ್ಸ್, ಬಿ ತೆಗೆದಿರ್ತಕ್ಕಂಥ ರನ್ನುಗಳ ಸಂಖ್ಯೆ ಏನು ವಾಯ. ಇವೆರಡು ಕೂಡಿಸಿ ಎಷ್ಟು? ಒಂದು ನೂರ ಎಂಬತ್ತೊಂದು. ಅಂದ್ರೆ ಇದು ಎಲ್ಲೈತಿ ಉತ್ತರ? ಆಪ್ಷನ್ ಎಲ್ಲೈತಿ? ಸಿನಾಗ ಐತಲ್ಲ, ಅಂದ್ರೆ ಸಿ ಇದ್ದದ್ದು ನಮಗೇನಾಗತ್ತೆ? ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದ ಅನ್ನೋದನ್ನ ನಾವು ಕಾಣ್ತೀವಿ. ಅರ್ಥ ಆಯ್ತಾ ಎಲ್ಲರಿಗೂ? ಇಷ್ಟು ಭಾಳ ಸುಲಭ ಇದೆ, ಭಾಳ ಈಸಿ ಇದೆ.